Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಒಂದು ಟ್ಯುಟೋರಿಯಲ್ ವಿಡಿಯೋ ನೋಡ್ತಾ ಇದ್ದೀರಾ. ಒಂದು ಫ್ಲವರ್ ಮೋಟಿಫಲ್ಲಿ ನಾನು ಯಾವ ರೀತಿ ಡಿಸೈನ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿದು ಲೀಫ್ಗೋಸ್ಕರ ಈ ಕಲರು ಬಟ್ಟೆ ತಗೊಂಡು 1.5 ಇಂಚ್ ಬಾಕ್ಸ್ ಟೈಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1.5 1.5 ಇಂಚಲ್ಲಿ ಬಾಕ್ಸ್ ಟೈಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಕ್ವಲ್ ಆಗಿರಬೇಕು ನೋಡಿ, ಈ ರೀತಿ ಆಪೋಸಿಟ್ ಸೈಡಲ್ಲಿ ಮಡಚಿಟ್ಕೋಬೇಕು. ಈಗ ನೋಡಿ, ನಾನು ಯಾವ ರೀತಿ ಮಡಚ್ತಾ ಇದ್ದೀನಿ ಅಂತ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಎರಡು ಸೈಡು ಈಕ್ವಲಾಗಿ ಮಡಚ್ಕೊಂಡು ನೋಡಿ, ಈ ರೀತಿ ಶಾರ್ಪ್ ಎಡ್ಜಸ್ ಬರಬೇಕು. ನೋಡಿ, ಈ ರೀತಿ ಶಾರ್ಪ್ ಎಡ್ಜಸ್ ಬರೋವರೆಗೂ ನಾವು ಅಡ್ಜಸ್ಟ್ ಮಾಡಿಕೊಂಡು ಇಟ್ಕೊಳ್ಬೇಕಾಗತ್ತೆ. ಈಗ ನಾವು ಹೆಬ್ಬೆರಳಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಇದು ಮಾಡ್ಕೊತಾ ಹೋಗಬೇಕು. ಒಂದೇ ಸತಿ ಮಡಚಬಾರ್ದು. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಅಡ್ಜಸ್ಟ್ ಮಾಡಿಕೊಂಡು ನಾವು ಈ ರೀತಿ ನೋಡಿದ್ರೆ ಈ ಒಂದು ಲೀಫ್ ಶೇಪ್ ಸಿಗುತ್ತೆ ನಮಗೆ. ಇದನ್ನು ನಾನು ಸೀವಿಂಗ್ ಥ್ರೆಡ್ಡಲ್ಲೇ, ಬಟ್ಟೆ ಹೊಲಿಯೋ ಥ್ರೆಡ್ಡಲ್ಲೇ ನಾನು ನಾಟೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಟೈಟಾಗಿ ಇಟ್ಕೋಬೇಕು ಫ್ರೆಂಡ್ಸ್, ಲೂಸ್ ಬಿಟ್ರಂದರೆ ಶೇಪ್ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಟೈಟ್ ಮಾಡಿಕೊಂಡು ಟೈಟಾಗಿ ಹಿಡ್ಕೊಂಡು ಈ ರೀತಿ ನಾಟ್ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಈಗ ಒಂದು ಲೀಫ್ ಶೇಪ್ ರೆಡಿ ಆಯಿತು. ನನಗೆ 9 ಲೀಫ್ ಬೇಕು ಈ ಥರ. ಅದಕ್ಕೋಸ್ಕರ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫಸ್ಟು. ನೋಡಿ, ಈಗ ತುಂಬ ದೂರನೂ ಕಟ್ ಮಾಡಬಾರ್ದು, ತುಂಬ ಹತ್ರನೂ ಕಟ್ ಮಾಡಬಾರ್ದು. ಈ ರೀತಿ ಸ್ವಲ್ಪ ಸ್ವಲ್ಪ ಇರೋ ಥರ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾನು ಇದೇ ರೀತಿ ನನಗೆ 9 ಲೀಫ್ ಬೇಕಲ್ವ, ಈಗ 3 ಮಾತ್ರ ರೆಡಿಯಾಗಿದೆ. ಇನ್ನೊಂದು ಕೂಡ ನಾನು ನಿಮಗೆ ರೆಡಿ ಮಾಡಿ ತೋರಿಸ್ತೀನಿ ನೋಡಿ. ಅಗೇನ್ ಈ ರೀತಿ ಬಾಕ್ಸ್ ಟೈಪಲ್ಲಿ ಈ ಕಟ್ ಮಾಡಿರೋದನ್ನು ಎತ್ಕೊಂಡು ಈ ರೀತಿ ಕಟ್ ಮಾಡಿಕೊಂಡು ಹೆಬ್ಬೆರಳಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಹೋಗಿ ಒಂದು ಲೀಫ್ ಶೇಪ್ ಫಾರ್ಮ್ ಆಗುತ್ತೆ. ಮತ್ತು ಅದನ್ನು ಹೆಬ್ಬೆರಳು ಟೈಟಾಗಿ ಹಿಡ್ಕೊಂಡು ಬಟ್ಟೆ ಹೊಲಿಯೋ ದಾರನ ತಗೊಂಡು ಚೆನ್ನಾಗಿ ಸುತ್ತಿ ನಾಟ್ ಹಾಕ್ಕೊಳ್ಳಿ ಅಷ್ಟೇ. ನಾನು ಇದೇ ರೀತಿ ಎಲ್ಲ ಲೀವ್ಸು ರೆಡಿ ಮಾಡ್ಕೊಳ್ತೀನಿ. ಓಕೆ, ನೋಡಿ, ಈಗ ನಾನು ಟ್ರೇಸ್ ಮಾಡಿ ಇಟ್ಟಿರೋ ಮೋಟಿಫ್ ಇದು. ಒಂದು ಫ್ಲವರ್ ಇದೆ, ಅದ್ರ ಸುತ್ತಲೂ ಲೀವ್ಸ್ ಮತ್ತು ಬಳ್ಳಿಗಳ ಥರ ಒಂದು ಡಿಸೈನ್ ರೆಡಿ ಮಾಡಿಟ್ಟಿದ್ದೆ, ಟ್ರೇಸ್ ಮಾಡಿಟ್ಟಿದ್ದೀನಿ ನೋಡಿ. ಈಗ ನಾನಲ್ಲಿ ಹೂವಿನ ನಡುವಲ್ಲಿ ಮಾತ್ರ ಒಂದೇ ಒಂದು ರೆಡ್ ಕಲರ್ ಕುಂದನ್ ಸ್ಟೋನ್ನ ಅಂಟಿಸಿ ಡ್ರೈ ಆಗೋಕ್ಕೆ ಬಿಡ್ತಾ ಇದ್ದೀನಿ. ಸೊ ಈಗ ಡ್ರೈ ಆಗಿದೆ ನೋಡಿ. ಒಂದು ಲೈನ್ ಮಾತ್ರ ನಾನು ಗೋಲ್ಡನ್ ಕಲರ್ ಜರ್ದೋಸಿಯಲ್ಲಿ ಒಂದು ಲೈನ್ ಚೈನ್ ಸ್ಟಿಚ್ ಥರ ಹಾಕ್ಕೊಳ್ತಾ ಹೋಗ್ತೀನಿ.
ಒಂದು ಲೈನ್ ಚೈನ್ ಸ್ಟಿಚ್ ಹಾಕಿದ್ದಾಯಿತು ಜರ್ದೋಸಿಯಲ್ಲಿ. ಈಗ ನಾನು ಒಂದು line golden colour sugar bead ಒಂದು ಲೈನ್ ಕೊಡ್ತಾಯಿದ್ದೀನಿ. ನೀಟಾಗಿ ಫಿನಿಶ್ ಮಾಡ್ಕೊಳ್ಳಿ. ಎರಡೆರಡೇ ಶುಗರ್ ಬೀಡ್ಸ್ ಕೊಡಬೇಕು, ಆಗಲೇ ಶೇಪ್ ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಈಗ ನಾನು ಶುಗರ್ ಬೀಡ್ ಒಂದು ಲೈನ್ ಕೊಟ್ಟಿದ್ದಾಯಿತು. ಈಗ ನಾನು ಆ ಪೆಟಲ್ಸ್ನಲ್ಲಿ ಬೀಡ್ಸ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಜರ್ದೋಸಿ ಒಂದೊಂದು ಪೆಟಲಲ್ಲಿ ಎರಡೆರಡು ಜರ್ದೋಸಿ ಹಾಕ್ಕೊಳ್ತೀನಿ. ಅಲ್ಲಿ ಒಂದೊಂದು ಪೆಟಲ್ಗೂ ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ನೋಡಿಕೊಂಡು ಆ ಡಿಸ್ಟೆನ್ಸ್ಗೆ ಬೇಕಾಗಿರುವಷ್ಟು ಜರ್ದೋಸಿನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಒಂದೊಂದು ಪೆಟಲ್ಗೆ ಎರಡೆರಡು ಜರ್ದೋಸಿನ ಇಟ್ಟು ಲಾಕ್ ಮಾಡ್ಕೊಳ್ಳಿ. ನಾನು ಇದರಲ್ಲಿ ಒಂದು ಮಾತ್ರ ನಿಮಗೆ ಹಾಕಿ ತೋರಿಸ್ತೀನಿ. ನಾನು ಎಲ್ಲದಕ್ಕೂ ಹಾಕಿ ತೋರಿಸ್ತೀನಿ. ನೋಡಿ, ಈ ರೀತಿ ಇರುತ್ತೆ ಫುಲ್ಲಾಗಿ ಹಾಕಿದ ಮೇಲೆ. ಈಗ ನಾನು ಕಟ್ ಬೀಡನ್ನ ಚಾಯ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕಲರ್ ಕಟ್ ಬೀಡು ಫ್ಲವರ್ಗೆ ಚೆನ್ನಾಗಿರುತ್ತೆ ಅಂತ ನಾನು ಈ ಬೀಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ ಆ ಪೆಟಲ್ಸಲ್ಲಿ ನಾವು ಡ್ರಾ ಮಾಡಿರೋದನ್ನ ಮೇಲೇ ಕರೆಕ್ಟಾಗಿ ಎಷ್ಟೆಷ್ಟು ಬೀಡ್ ಹಿಡಿಸುತ್ತೋ ಅಷ್ಟಷ್ಟು ಬೀಡನ್ನ ಇಟ್ಟು ನೀವು ಹಾಕ್ಕೋಬೇಕಾಗತ್ತೆ. ನನಗೆ ಫಸ್ಟ್ ಒಂದು ಫೈವ್ ಬೀಡ್ಸ್ ಹಿಡಿಸಿದೆ. ನಾನು ಸೆಂಟ್ರಲ್ಲಿ ಸ್ಟಾರ್ಟ್ ಮಾಡಿರೋದ್ರಿಂದ ಫಸ್ಟ್ ಒಂದು 5 ಬೀಡ್ ಹಾಕಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡಿಕೊಂಡು ಹಾಗೆ ನೆಕ್ಸ್ಟ್ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಸ್ವಲ್ಪ ಇನ್ಕ್ರೀಸ್ ಆಗುತ್ತೆ ಬೀಡ್ಸು. ಯಾಕಂದರೆ ಇದು ಕರ್ವಿ ಶೇಪಲ್ಲಿ ಬರೋದ್ರಿಂದ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಮತ್ತು ಡೌನ್ ಆಗ್ತಾ ಇರುತ್ತೆ. ಅಲ್ಲಿ ನಾವು ಏನು ಡ್ರಾ ಮಾಡಿದ್ದೀವಿ ಅದಕ್ಕೆ ಮೇಲೆ ಎಷ್ಟು ಬೀಡ್ಸ್ ಬರುತ್ತೋ ಅಷ್ಟಷ್ಟು ಬೀಡನ್ನ ನೀವು ತಗೊಂಡು ಲಾಕ್ ಮಾಡ್ಕೊಳ್ತಾ ಹೋಗಿ. ನಾನು ಇದು ಒಂದು ಪೆಟಲ್ ಮಾತ್ರ ನಿಮಗೆ ಹಾಕಿ ತೋರಿಸ್ತೀನಿ ಇದರಲ್ಲಿ. ಬಿಗಿನರ್ಸ್ಗೆ ಯಾರಿಗಾದರೂ ಏನಾದರೂ ಡೌಟ್ಸ್ ಇದ್ದರೆ ನೀವು ಧಾರಾಳವಾಗಿ ಕೇಳ್ಬೋದು.
ಹೀಗೆ ಹಾಕ್ಕೊಳ್ತಾ ಹೋಗ್ತೀನಿ ನಾನು. ಕಟ್ ಬೀಡ್ ಅನ್ನೋದ್ರಿಂದ ನನಗೆ ಸ್ವಲ್ಪ ಟ್ರಬಲ್ ಆಗ್ತಾಯಿತ್ತು, ಯಾಕಂದರೆ ಇದು ತುಂಬ ಚಿಕ್ಕ ಕಟ್ ಬೀಡಾಗಿದೆ. ಅದಕ್ಕೋಸ್ಕರ ನೀಡಲಲ್ಲಿ ಹಾಕೋದಕ್ಕೂ ಕಷ್ಟ ಆಗ್ತಿತ್ತು, ಇದು ಮಾಡೋಕ್ಕೂ ಕಷ್ಟ ಆಗ್ತಿತ್ತು. ಸ್ವಲ್ಪ ದೊಡ್ಡ ಸೈಜ್ ಕಟ್ ಬೀಡ್ ಅಂದರೆ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು. ಮತ್ತು ಈ ಕಟ್ ಬೀಡ್ ಹ್ಯಾಂಡಲ್ ಮಾಡಬೇಕಾದ್ರೆ ದಾರ ಕೂಡ ಆಗಾಗ ಕಟ್ಟಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ನಾನು ಇದನ್ನು ಹಾಕಿದ್ದೀನಿ. ಮತ್ತು ಬೇರೆ ಬೀಡ್ಸ್ ಯೂಸ್ ಮಾಡಬೇಕಾದ್ರೆ ಇಷ್ಟು ತೊಂದರೆ ಆಗಲ್ಲ. ಕಟ್ ಬೀಡ್ ಅನ್ನೋದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಅದು ದಾರನ ಕಟ್ ಮಾಡಿ ಬಿಟ್ಬಿಡುತ್ತೆ. ಸೊ ಅರ್ಧದಲ್ಲಿ ದಾರ ಕಟ್ಟಾಗೋಯ್ತು ಅಂದರೆ ತೊಂದರೆ. ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಹಾಕಬೇಕಾಗುತ್ತೆ ಕಟ್ ಬೀಡ್ ಮಾತ್ರ. ನೋಡಿ, ಒಂದು ಪೆಟಲ್ ಫುಲ್ ಆಗ್ತಾಯಿದೆ. ಇದೇ ರೀತಿ ನಾನು ಎಲ್ಲ ಪೆಟಲ್ಗೂ ಹಾಕಿ ಯಾವ ರೀತಿ ಇದೆ ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈಗ ನೋಡಿ ಎಲ್ಲ ಪೆಟಲ್ಸು ಫಿಲ್ ಮಾಡಿದ್ದಾಯಿತು. ಫಿಲ್ ಮಾಡಿದ್ಮೇಲೆ ಈ ರೀತಿ ಇರುತ್ತೆ. ನಾನೀಗ ಆ ಪೆಟಲ್ಸ್ ಸುತ್ತಲೂ ಔಟ್ಲೈನ್ ಜರ್ದೋಸಿಯಲ್ಲಿ ಒಂದು ಲೈನ್ ಔಟ್ಲೈನ್ ಕೊಡ್ತಾಯಿದ್ದೀನಿ, ಫಿನಿಶಿಂಗ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ನೀವೆಲ್ಲ ಯಾವುದಾದ್ರೂ ಡಿಸೈನ್ಸ್ ಹಾಕಬೇಕು ಅಂತ ಇವಾಗ ಒಂದು ಡಿಸೈನ್ ಸೆಲೆಕ್ಟ್ ಮಾಡಿದ್ದೀರಾ, ಯಾವ ರೀತಿ ಹಾಕಬೇಕು ಅಂತ ಹೇಳಿ ಇವಾಗ ಒಂದು ಟ್ರೇಸಿಂಗ್ ಪೇಪರ್ ನೋಡಿಬಿಟ್ಟು ಇದನ್ನು ಯಾವ ರೀತಿ ಡಿಸೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನೀವು ಮೈಂಡ್ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಒಂದೊಂದು ಡಿಸೈನು ನೇರವಾಗಿ ನೋಡೋಕೆ ಚೆನ್ನಾಗಿರುತ್ತೆ, ಒಂದೊಂದು ಡಿಸೈನ್ ಫೋಟೋದಲ್ಲಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈಗ ನಾನು ನೋಡಿ ಅಲ್ಲಿ ಬಳ್ಳಿಗಳ ಥರ ಇತ್ತಲ್ಲ 5, ಅದಕ್ಕೆ ಜರ್ದೋಸಿನ ಒಂದು ಹಾಫ್ ಹಾಫ್ ಇಂಚ್ಗೆ ಕಟ್ ಮಾಡಿಟ್ಕೊಂಡು ಅದನ್ನು ಸುಮ್ಮನೆ ಲೈನಾಗಿ ಹಾಕ್ಕೊಂಡು ಹೋಗ್ತೀನಿ. ಲೈನಾಗಿ ಹಾಕ್ಕೊಂಡು ಹೋಗಿ ಒಂದು ರೆಡ್ ಕಲರ್ ಬೀಡು, ಒಂದು ಶುಗರ್ ಬೀಡು, ನಂಬರ್ 3 ರೆಡ್ ಕಲರ್ ಬೀಡು, ಶುಗರ್ ಬೀಡು ಒಂದು ಕೊಟ್ಟು ನಾನು ಹಾಕ್ತೀನಿ. ಅದು ನೋಡೋಕ್ಕೆ ಸ್ವಲ್ಪ ಚೆನ್ನಾಗಿ ಲುಕ್ ಕೊಡುತ್ತೆ. ನೋಡಿ, ಇದೇ ರೀತಿಯೇ ನಾನು ಈ 5 ಇದಕ್ಕೂ 5 ಬಳ್ಳಿಗಳ ಥರ ಇದೆಯಲ್ವ, ಅದಕ್ಕೆ ನಾನು ಅದೇ ರೀತಿಯೇ ಫುಲ್ಲಾಗಿ ಹಾಕ್ಕೊಂಡು ಹೋಗ್ತೀನಿ. ನೋಡಿ, ಇನ್ನೊಂದು ಮಾತ್ರ ಹಾಕಿದ್ರೆ ಇದು ಕಂಪ್ಲೀಟ್ ಆಗುತ್ತೆ. ಮತ್ತು ಅದೇ ಥರನೇ ಇನ್ನೂ ಎರಡಿದ್ದಾವೆ, ಅದನ್ನು ನಾನು ಫುಲ್ಲಾಗಿ ಹಾಕಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂಥೇಳಿ ನಿಮಗೆ. ಓಕೆ, ನೋಡಿ ಫ್ರೆಂಡ್ಸ್, ಈ ರೀತಿ ಇರುತ್ತೆ. ಈಗ ನಾವು ಲೀಫ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಇದನ್ನು ಬಂದು ನಾವು ನಾರ್ಮಲ್ ಸೂಜಿ ದಾರದಲ್ಲೇ ಅಟ್ಯಾಚ್ ಮಾಡ್ಕೊಳ್ತೀವಿ. ಅದೇ ಸೆಲ್ಫ್ ಕಲರ್ ಥ್ರೆಡ್ಡಲ್ಲೇ ನಾವು ಇಟ್ಟು ಅಟ್ಯಾಚ್ ಮಾಡ್ಕೋಬೇಕು. ಗ್ರೀನ್ ಕಲರ್ ದಾರ ನೋಡಿ ಈ ರೀತಿ ಇರುತ್ತಲ್ವ, ಅದನ್ನ ಎತ್ತು ನಿಮಗೆ ಯಾವ ಯಾವ ಸೈಜಲ್ಲಿ ಯಾವ ಇದರಲ್ಲಿ ಬೇಕು ಆ ರೀತಿ ನೀವು ಇಟ್ಟು ಮೊದಲು ಡೈರೆಕ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಇಟ್ಟರೆ ಕರೆಕ್ಟ್ ಇರುತ್ತೆ ಅಂತೇಳಿ ನೀವು ಮೊದಲು ಡೈರೆಕ್ಷನ್ಗೆ ಇಟ್ಟು ಕರೆಕ್ಟ್ ಮಾಡಿಕೊಂಡು ಆಮೇಲೆ ಸ್ಟಾರ್ಟ್ ಮಾಡ್ಕೊಳ್ಳಿ ನೀವು. ನೋಡಿ, ಇದೇ ರೀತಿ ಫಸ್ಟ್ ನಾನು ಸೆಂಟ್ರಲ್ಲಿ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎರಡು ಸೈಡೂ ಒಂದೊಂದೇ ಸ್ಟಿಚ್ ಮಾತ್ರ ಸಾಕಾಗುತ್ತೆ ಇದಕ್ಕೆ. ಈಗ ಆ ಸೈಡ್ ಹಾಕ್ಕೊಳ್ತಾ ಇದ್ದೀನಿ. ಎಡ್ಜಲ್ಲಿ ಹಾಕ್ಕೊಳ್ತಾ ಇಲ್ಲ ನಾನು, ಯಾಕಂದರೆ ಅದು ಹಾಕ್ಕೊಳ್ಬೋದು, ಬೇಕು ಅನ್ನೋರು ಹಾಕ್ಕೋಬೋದು, ಸೊ ಬೇಡ ಅಂದರೆ ಬಿಟ್ಬಿಡ್ಬೋದು. ಇದು ಸ್ವಲ್ಪ ಎಡ್ಜಸ್ಸಲ್ಲಿ ಚೆನ್ನಾಗಿ ಇರುತ್ತೆ. ನನಗೆ ಈ ರೀತಿ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ಆ ಸ್ಟಿಚ್ ಹಾಕ್ಕೊಳ್ತಾ ಇಲ್ಲ. ನಿಮಗೆ ಬೇಕಂದರೆ ನೀವು ಹಾಕ್ಕೋಬೋದು. ಇದೇ ರೀತಿಯೇ ನೋಡಿ, ಈ ಇದರಲ್ಲಿ ಕೂಡ ನಾವು ಫುಲ್ಲಾಗಿ ಟೈಟಾಗಿ ಇಟ್ಟು ಇದು ಮಾಡ್ಕೋಬೇಕಾಗುತ್ತೆ.
ಇದೇ ರೀತಿಯೇ ಎಲ್ಲ ಲೀವ್ಸು ನಾನು ಅಟ್ಯಾಚ್ ಮಾಡ್ಕೊಳ್ತೀನಿ. ಅದರಲ್ಲಿ ನಾನು ಈ ಲಾಸ್ಟ್ ಲೀಫ್ ಲಾಸ್ಟಲ್ಲಿ ಅಲ್ಲಿ ದಾರ ದಾರ ಥರ ಕಾಣಿಸ್ಬಾರ್ದು ಅನ್ನೋದಕ್ಕೋಸ್ಕರ ನಾನು ಜರ್ದೋಸಿ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡಿ, ಈ ಮೂರು ಲೀಫ್ ನಾನು ಈ ರೀತಿ ಇಟ್ಟು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಲ್ವಾ. ಆಲ್ಮೋಸ್ಟ್ ಆ ಮೂರು ಲೀಫು ಅಟ್ಯಾಚ್ ಮಾಡಿದ್ದಾಯಿತು. ಅದೇ ರೀತಿ ನಾನು ಎಲ್ಲ ಇನ್ನೂ ಎರಡು ಸೈಡ್ ಇರೋದನ್ನು ನಾನು ಅಟ್ಯಾಚ್ ಮಾಡ್ತೀನಿ. ಓಕೆ, ಅಟ್ಯಾಚ್ ಮಾಡಿದ್ಮೇಲೆ ಈ ರೀತಿ ಇರುತ್ತೆ. ಈಗ ನಾನು ಆ ಎಡ್ಜಸ್ ಮಾತ್ರ ಜರ್ದೋಸಿನ ಹಾಕ್ತಾಯಿದ್ದೀನಿ ನಾನು. ಕ್ರಾಸ್ ನೇರವಾಗಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ನನಗೆ, ಅದಕ್ಕೋಸ್ಕರ ನಾನು ಕ್ರಾಸಾಗಿ ಎಕ್ಸ್ ಟೈಪಲ್ಲಿ ಬರೋ ಥರ ಹಾಕಿದ್ದೀನಿ. ಈ ಸೈಡ್ 4 ಜರ್ದೋಸಿ ಬಂದರೆ ಆಪೋಸಿಟ್ ಸೈಡಲ್ಲಿ 4 ಜರ್ದೋಸಿ ಬರೋ ಥರ ಪ್ಲ್ಯಾನ್ ಮಾಡಿಕೊಂಡು ಇಂಟು ಶೇಪಲ್ಲಿ ಹಾಕ್ತಾಯಿದ್ದೀನಿ ನಾನು. ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ಮುಗೀತು. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಮೊದಲಾಗಿ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು. ಬಿಗಿನರ್ಸ್ ಏನಾದರೂ ಡೌಟ್ಸ್ ಇದ್ದರೂ ಕೂಡ ಕೇಳ್ಬೋದು. ನೋಡಿ, ಈ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಲೈಕ್ಸ್ ಎಲ್ಲ ವೀಡಿಯೋಸ್ ನೋಡ್ತೀರಾ, ಯಾರೂ ಲೈಕೇ ಮಾಡಲ್ಲ. ಸೊ ಲೈಕ್ ಮಾಡಿ.
ಓಕೆ ಫ್ರೆಂಡ್ಸ್, ನೋಡಿ ಆಲ್ಮೋಸ್ಟ್ ಫಿನಿಶ್ ಆದಮೇಲೆ ಈ ರೀತಿ ಇರುತ್ತೆ. ಚೆನ್ನಾಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.